ಎಲ್ಲರಿಗೂ Sri Satya Darshana ವಾಹಿನಿಗೆ ಸ್ವಾಗತ. ಇಂದಿನ ಈ ವಿಡಿಯೋ ಪ್ರಮೋಷನಲ್ ವಿಡಿಯೋ ಇದಲ್ಲ. ಆನ್ಲೈನ್ ಬೆಲೆಗಿಂತ ಕಡಿಮೆ ದರದಲ್ಲಿ ಮೊಬೈಲ್ ಕೊಂಡು ಲಕ್ಕಿ ಡ್ರಾ ಬಹುಮಾನ ಗೆದ್ದ ಅನುಭವ ಹಂಚಿಕೊಂಡಿದ್ದೇನೆ.
ಎಲ್ರಿಗೂ ನಮಸ್ತೆ, ನಾನು ಏಳುಕೋಟಿ ಮಾರ್ಕೆಟಿಂಗ್ ಸುನಿಲ್. ನಮ್ಮ ಮೊನ್ನೆ ಡ್ರಾ ನಡೆದಿದ್ದಂಗೆ ಆರುನೂರ ತೊಂಬತ್ತಕ್ಕೆ ಡ್ರಾ ವಿನ್ ಆಗಿತ್ತು. ಮೊದಲನೇ ಬಹುಮಾನ ಟಿ ವಿ ಆಗಿತ್ತು. ರಾಧಾ ಮೇಡಮ್ ಬಂದಿದ್ದಾರೆ, ಸರ್ರು ಬಂದಿದ್ದಾರೆ, ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ. ಸರ್, ಯಾವ ಊರು ಸರ್ ನಿಮ್ಮದು?
Sir, Tumakuru district, Gubbi taluk, Gangasandra Kadaba.
Sir, Oppo buy ಮಾಡಿದ್ರೆ ಏಳುಕೋಟಿ Marketing.
Oppo buy.
Madam, ನಿಮ್ಮ ಹೆಸರು ರಾಧಾ ಮೇಡಮ್, ನಿಮ್ಮ ಹೆಸರು ಟೋಕನಲ್ಲಿ ಇರೋದು, ನಿಮಗೂ ಕಂಗ್ರ್ಯಾಚುಲೇಷನ್ ಮೇಡಮ್.
ಹೌದಾ? Thank you.
ಮತ್ತು ಟಿ ವಿ ಬಂದಿದೆ ಮೇಡಮ್, ಏನು ಹೇಳ್ಬೋದು ಮೇಡಮ್ ಏಳುಕೋಟಿ ಮಾರ್ಕೆಟಿಂಗ್ ಬಗ್ಗೆ?
ಖುಷಿ ಆಗ್ತಿದೆ. ಎಲ್ಲ ತುಂಬ ಕಡೆ ಕೂಪನ್ ಇದು ಮಾಡ್ತಿದ್ದೆ, ಎಲ್ಲೂ ಲಾ ಇದಾಗಿರಲಿಲ್ಲ.
Okay, thank you madam.
ತುಂಬ ಖುಷಿ ಆಗ್ತಿದೆ first time.
Sir, ಏನು ಹೇಳ್ಬೋದು ಶ್ರೀರಾಮ್ ಏಳುಕೋಟಿ ಮಾರ್ಕೆಟಿಂಗ್ ಟಿ ವಿ ಕೊಟ್ಟಿದ್ದೀನಿ, ಯಾವುದೇ ರೀತಿ ಚಾರ್ಜಸ್ ಮಾಡಿಲ್ಲ, ಮೊದಲನೇ ಪ್ರೈಸ್ ವಿನ್ನರ್ ಆಗಿದ್ದೀರಾ, ಕೂಪನ್ ಕೊಟ್ಟಿದ್ದೀರಾ, ಟಿ ವಿ ತೊಗೊಂಡಿದ್ದೀರಾ.
ಇಲ್ಲ, ಯಾವುದೇ ರೀತಿ ಚಾರ್ಜಸ್ ಇಲ್ಲ.
ಸರ್, ಟಿ ವಿ ಕೊಟ್ಟಿದ್ದೀನಿ, ಧನ್ಯವಾದಗಳು ಮೇಡಮ್, ಧನ್ಯವಾದಗಳು, thank you madam.
ಧನ್ಯವಾದ sir.
Radha madam, sir ನಿಮ್ಮ ಹೆಸರು?
ಶಿವಪ್ರಕಾಶ್.
ಶಿವಪ್ರಕಾಶ್ ಸರಿಗೂ ನಮ್ಮ ಕಡೆಯಿಂದ ಟಿ ವಿ ಕೊಡ್ತಾ ಇದ್ದೀನಿ ಮೇಡಮ್. ನೋಡಿ ಮೇಡಮ್, ಸರ್ ನೋಡಿ ಸರ್.
ಪ್ರೋ ಮ್ಯಾಕ್ಸ್ ಬರೋದು ಪ್ರೋನಾ?
ನಾನು ಸುನಿಲ್ ಅಂತ, ಏಳುಕೋಟಿ ಮಾರ್ಕೆಟಿಂಗ್. ಏಳುಕೋಟಿ ಮಾರ್ಕೆಟಿಂಗ್ ಎಲ್ಲಿದೆ ಅಂದರೆ ಶ್ರೀರಾಮ್ಪುರದಲ್ಲಿದೆ. ಇದು ತಾಲೂಕು ಬಂದು ಹೊಸದುರ್ಗ ತಾಲೂಕು ಬರುತ್ತೆ, ಚಿತ್ರದುರ್ಗ ಡಿಸ್ಟಿಕ್ಕಲ್ಲಿ ಬರುತ್ತೆ. ಸುಮಾರು ಹದಿನೈದು ವರ್ಷದಿಂದ ನಾವು ಏಳುಕೋಟಿ ಮಾರ್ಕೆಟಿಂಗ್ನ ಓಪನ್ ಮಾಡಿದ್ದು. ಹದಿನೈದು ವರ್ಷದಿಂದ ನಮ್ಮ ಗ್ರಾಹಕರಿಗೆಲ್ಲ ಸರ್ವಿಸ್ ಕೊಡ್ತಾ ಇದ್ದೀವಿ. ಏಳುಕೋಟಿ ಮಾರ್ಕೆಟಿಂಗ್ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ನೀವು ಚೆಕ್ ಮಾಡ್ಬೋದು ಏನು ಸರ್ವಿಸ್ ಇದೆ, ಏನು ಆಫರ್ ಇದೆ ಅಂತ. ಏಳುಕೋಟಿ ಮಾರ್ಕೆಟಿಂಗ್ನಲ್ಲಿ ಬ್ರ್ಯಾಂಡ್ ಯಾವ್ದಾದ್ರು ಸಿಗುತ್ತೆ ಅಂದರೆ ಒಂದು ಒಮ್ಮೆ ನಮ್ಮ ಗ್ರಾಹಕರಿಗೆ ನಿಮಗೆ ಅಂದರೆ ತೋರಿಸ್ತಾ ಇದ್ದೀನಿ. ವಿವೋದಲ್ಲಿ ಆಲ್ ಸ್ಮಾರ್ಟ್ಫೋನ್ ಏಳುಕೋಟಿ ಮಾರ್ಕೆಟಿಂಗ್ ಲಭ್ಯ ಪ್ರತಿದಿನವೂ ಇರುತ್ತೆ. ಜೊತೆಗೆ ಮೋಟ್ರೋವಾಲ ಸಿಗುತ್ತೆ ನಮ್ಮಲ್ಲಿ. ಜೊತೆಗೆ ಐಫೋನ್ಸ್ ಐಫೋನ್ಸ್ ಇಂಪಾರ್ಟೆಂಟಾಗಿ ಝೀರೋ ಡೌನ್ ಪೇಮೆಂಟಲ್ಲಿ ಎಲ್ಲರಿಗೂ ಸಿಗುತ್ತೆ. ಜೊತೆಗೆ ರೆಡ್ಮಿ ಸಿಗುತ್ತೆ, ಜೊತೆಗೆ ಓಪೋ ಸಿಗುತ್ತೆ. ನ್ಯೂ ಮಾಡಲ್ಲ ಲಾಂಚ್ ಆಗಿರೋ nothing phones, Realme, one plus, I Q, ಪ್ರತಿಯೊಂದು ಆಲ್ ಸ್ಮಾರ್ಟ್ಫೋನು ಏಳು ಕೋಟಿ ಮಾರ್ಕೆಟಿಂಗಲ್ಲಿ ಲಭ್ಯ ಇರುತ್ತೆ. ಪ್ರತಿಯೊಂದಕ್ಕೂ ಝೀರೋ ಕಾಸ್ಟ್ ಇ ಎಮ್ ಐಲೂ ಸಹ ಲಭ್ಯ ಇದ್ದೇ ಇರುತ್ತೆ. ಏಳು ಕೋಟಿ ಮಾರ್ಕೆಟಿಂಗ್ ವಿಶೇಷತೆ ಏನು ಅಂದರೆ, ಯಾವುದೇ ಪ್ರಾಡಕ್ಟ್ ಆಗಲಿ ಆನ್ಲೈನ್ ಬೆಲೆಗೆ ನಾವು ಕೊಟ್ಟೆ ಕೊಡ್ತೀವಿ, ಅದರ ಜೊತೆ ಬಂದು ಆಫರ್ಸ್ನನ್ನು ಯಥೇಚ್ಛ ಕೊಡ್ತಾ ಇದ್ದೀವಿ. ಎನಿ ಒನ್ ಆಫರಿಗಾಗಿ ಏಳು ಕೋಟಿ ಮಾರ್ಕೆಟಿಂಗ್ ಪೇಜನ್ನು ಮತ್ತೊಮ್ಮೆ ಚೆಕ್ ಮಾಡಿ ಅಂತ ಹೇಳ್ತಿದ್ದೀನಿ. ಮತ್ತು ನಮ್ಮ ನಾಡಿನ ಸಮಸ್ತ ಜನತೆಗೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಯಾವುದೇ ಪ್ರಾಡಕ್ಟ್ ಆಗಲಿ, ಮೊಬೈಲ್ ಆಗಿರ್ಬೋದು, ಒಂದು ಪೆನ್ನಿಂದ ಹಿಡ್ದಾಗಿರ್ಬೋದು, ಸ್ಥಳೀಯ ಸ್ಟೋರ್ಗಳಲ್ಲಿ ನೀವು ಶಾಪಿಂಗ್ ಮಾಡಿ ಅಂತ ಹೇಳ್ತಿದ್ದೀನಿ. ಯಾಕೆಂದರೆ ಸ್ಥಳೀಯ ಸ್ಟೋರ್ಗಳಲ್ಲಿ ಶಾಪಿಂಗ್ ಮಾಡೋದ್ರಿಂದ ಸ್ಥಳೀಯರಿಗೂ ಅನುಕೂಲ ಆಗುತ್ತೆ. ಆನ್ಲೈನ್ ಸೇಮ್ ಪ್ರೈಸ್ ಇದೆ, ಸ್ಥಳೀಯವಾಗೇ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಸ್ಥಳೀಯರಲ್ಲಿ ಅವ್ರ ಜೊತೆ ಲೇಬರ್ಸ್ ಇರ್ತಾರೆ, ಅದಕ್ಕೆ ಆದ ನೂರಾರು ಕುಟುಂಬ ಇರ್ತವೆ, ಅದಕ್ಕೂ ಸಹ ಯೂಸ್ ಆಗುತ್ತೆ.
ಆನ್ಲೈನನ್ನು ದೂರ ಇಟ್ಟು ಸ್ಥಳೀಯರನ್ನು ಬೆಳೆಸಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ರೇಟಲ್ಲಿ ರೇಟ್ ಚೆಕ್ ಮಾಡಿ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ ನಾನು. ಆನ್ಲೈನಲ್ಲಿ ಕೈ ಬಿಡಿ ಅಂತ ಹೇಳ್ತಾ ಇಲ್ಲ. ಆನ್ಲೈನ್ಗಿಂತ ಸ್ಥಳೀಯರಲ್ಲಿ ವ್ಯಾಪಾರ ಮಾಡಿದ್ರೆ ಒಂದು ಬಾಂಧವ್ಯ ಉಂಟಾಗುತ್ತೆ ಸ್ಥಳೀಯರಿಗಾಗಲಿ ರಿಟೇಲರ್ಸಿಗಾಗಲಿ. ಯಾವುದೇ ಪ್ರಾಡಕ್ಟ್ಗಳನ್ನು ಆನ್ಲೈನನ್ನು ದೂರ ಇಟ್ಟು ಸ್ಥಳೀಯರಿಗೆ, ನಾನು ಏನಕ್ಕೆ ಆನ್ಲೈನ್ ಬಗ್ಗೆ ಇಷ್ಟ ಹೇಳ್ ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಂದು ಕ್ಯಾಶ್ ಆನ್ ಡೆಲಿವರಿ ಮಾಡಿರ್ತೀರ, ಅದರಲ್ಲಿ ಫೇಕ್ ಬರೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಸ್ಥಳೀಯರಲ್ಲಾಗಿ ನೀವು ಪರ್ಚೇಸ್ ಮಾಡ್ಬೋದು ಹೇಳ್ತಾ ಇದ್ದೀನಿ. ಯಾವುದೇ ಆಫರ್ಗಾಗಿ ಹಿಂಗ್ ಹಿಂದೆ ಭೇಟಿ ಕೊಡಿ ಏಳು ಕೋಟಿ ಮಾರ್ಕೆಟಿಂಗ್ ಅಂತ ಹೇಳ್ತಾ ಹೇಳ್ತಾ ಇದ್ದೀನಿ. ಮತ್ತು ನಮ್ಮಲ್ಲಿ ಸರ್ವಿಸು ಕಾರ್ಡ್ ಲಭ್ಯ ಇರುತ್ತೆ. ಯಾವುದೇ ಬ್ರ್ಯಾಂಡೆಡ್ ಸ್ಮಾರ್ಟ್ಫೋನ್ ಆಗಲಿ ಸರ್ವಿಸು ತುಂಬ ಓಲ್ಡ್ ಸರ್ವಿಸ್ ಮ್ಯಾನ್ಸ್ ಇದ್ದಾರೆ ನಮ್ಮಲ್ಲಿ. ಓಲ್ಡ್ ಸರ್ವಿಸ್ ಮ್ಯಾನ್ ಅಂತಂದರೆ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ನಾನು. ಮತ್ತು ವಿಶೇಷತೆ ಏನು ಅಂದರೆ ಪ್ರತಿಯೊಂದು ಸಣ್ಣ ಸರ್ವಿಸಿಂದ ದೊಡ್ಡ ಸರ್ವಿಸು ಸಹ ಏಳು ಕೋಟಿ ಮಾರ್ಕೆಟಿಂಗ್ ಲಭ್ಯ ಇದ್ದೇ ಇರುತ್ತೆ. ಬ್ರ್ಯಾಂಡ್ ಇನ್ನೊಮ್ಮೆ ಹೇಳ್ತಿದ್ದೀನಿ ಯಾವುದೇ ಸಿಗುತ್ತೆ ಅಂತ. ವಿವೋ ಅವೈಲಬಲ್ ಇರುತ್ತೆ, ಓಪೋ ಇರುತ್ತೆ, ಮೋಟ್ರೋಲಾ ಇರುತ್ತೆ, ಒನ್ ಪ್ಲಸ್ ಇರುತ್ತೆ, ನಥಿಂಗ್ ಇರುತ್ತೆ, ಐಫೋನ್ ಇರುತ್ತೆ. ಪ್ರತಿಯೊಂದು ಆಲ್ ಆಲ್ ಸ್ಮಾರ್ಟ್ಫೋನಿಗೂ ಕ್ಯಾಶಲ್ಲೂ ಲಭ್ಯ ಇರುತ್ತೆ, ಲೋನಲ್ಲೂ ಲಭ್ಯ ಇರುತ್ತೆ. ಡಾಕ್ಯುಮೆಂಟ್ಸ್ ವಿಚಾರ ಬಂದರೆ ನಿಮಗೆ ಲೋನಲ್ಲಿ ತಗೋಬೇಕು ಅಂದರೆ ಪಾಸ್ಬುಕ್ಕು, ಜಸ್ಟ್ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಲಿಂಕ್ ಆಗಿರೋ ನಂಬರು ಯಥೇಚ್ಛ ಬೇಕಾಗಿರುತ್ತೆ. ಮತ್ತೊಮ್ಮೆ ಹೇಳ್ತಿದ್ದೀನಿ, ಆಫರ್ ಅಂದರೆ ಏಳು ಕೋಟಿ ಮಾರ್ಕೆಟಿಂಗ್. ನರಸಪ್ಪ ಸರ್ ಬಂದಿದ್ದಾರೆ ತುಮಕೂರು ಡಿಸ್ಟಿಕ್ಕಿಂದ ಬಂದು ಶ್ರೀರಾಮ್ಪುರದಲ್ಲಿರೋ ನಮ್ಮ ಏಳು ಕೋಟಿ ಮಾರ್ಕೆಟಿಂಗ್ ಗುರುತಿಸಿ ನಮ್ಮ ಬಗ್ಗೆ ಒಂದು ಸಣ್ಣ ವಿಡಿಯೋ ಮಾಡಿದ್ದಾರೆ. ಅವ್ರಿಗೂ ನನ್ನ ಕಡೆಯಿಂದ ತುಂಬ ನಮನಗಳು ಅಂತ ಹೇಳ್ತಾರೆ ಸರ್. ನಿಮಗೂ ಧನ್ಯವಾದಗಳು. ನೀವು ಅಲ್ಲಿಂದ ಬಂದು ನಮ್ಗೆ ಗುರುತಿಸಿದ್ದೀರಾ, ನಿಮಗೆ ಕೋಟಿ ಕೋಟಿ ನಮನಗಳು ಅಂತ ಹೇಳ್ತಾ.
ಆಮೇಲೆ ಮತ್ತೆ ಸರ್, ನೀವು ಹೊರಗಡೆ ಏನಾದ್ರು ಸಾಮಾಜಿಕವಾಗಿ ಬೇರೆ ಏನಾದ್ರು ಸ್ಕೂಲ್ಗಳು ಅದು ಇದು ಏನಾದ್ರೂ ವ್ಯವಸ್ಥೆ ಮಾಡ್ತೀರಾ?
ಸರ್ ಹಂಡ್ರೆಡ್ ಪರ್ಸೆಂಟ್ ನಾವು ಈಗಲೇ ಎರಡು ಮೂರು ನಾಲ್ಕು ಶಾಲೆಗೆ ನಾವು ಬ್ಯಾಗು ವಿತರಣೆ ಕೊಡ್ತಾ ಇದ್ದೀವಿ. ಯಾವ್ದಾರ ಶಾಲೆಗೆ ಪೆನ್ನು ಪುಸ್ತಕ ಬೇಕು ಅಂದರೆ ಆ ಊರು ತಾಲೂಕು ನಮಗೆ ಇವ್ರ ಯೂಟ್ಯೂಬ್ ಚಾನಲ್ ಪ್ರಕಾರ ನೀವು ಹಾಕಿದ್ರೆ ನಾವು ಖಂಡಿತ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಆ ಶಾಲೆಗೆ ಏನು ಅವಶ್ಯಕತೆ ಇದೆ, ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ನಿಮಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ ಸರ್. ಮತ್ತೆ ಧನ್ಯವಾದಗಳು.
ಮತ್ತು ನೀವು ಇನ್ಸ್ಟಾಲ್ಮೆಂಟ್ ಮೇಲೆ ಕೊಡ್ತೀರಾ?
ಖಂಡಿತ ಕೊಡ್ತೀವಿ ಸರ್.
ಎಷ್ಟು ಇನ್ಸ್ಟಾಲ್ಮೆಂಟ್ ತೊಗೊತೀರಿ?
ಸರ್ ಪ್ರತಿಯೊಂದು ಹತ್ತು ಸಾವಿರ ರೂಪಾಯಿಯಿಂದ ಅನ್ಲಿಮಿಟೆಡ್ ಯಾವ ಸ್ಮಾರ್ಟ್ಫೋನ್ ಬೇಕಾದ್ರೂ ಖರೀದಿ ಮಾಡ್ಬೋದು ಏಳು ಕೋಟಿ ಮಾರ್ಕೆಟಿಂಗಲ್ಲಿ. ಝೀರೋ ಡೌನ್ ಪೇಮೆಂಟ್ಸನ್ನು ಲಭ್ಯ ಇರುತ್ತೆ. ಸಿಬಿಲ್ ಸ್ಕೋರ್ ಮೇಲೆ ನಿಮ್ಮ ಆಧಾರ್ ಕಾರ್ಡ್ ತಂದರೆ ಸಾಕು, ಏಳು ಕೋಟಿ ಮಾರ್ಕೆಟಿಂಗಲ್ಲಿ ಜಸ್ಟ್ ಹತ್ತು ನಿಮಿಷಕ್ಕೆ ಲಾಗಿನ್ ಆಗಿ ಸ್ಮಾರ್ಟ್ಫೋನ್ ತಗೊಂಡು ಹೋಗ್ಬೋದು.
ಆಮೇಲೆ ನಿಮಗೆ ಈ ಇದೇ ಇದರಲ್ಲಿ ವೃತ್ತಿನಲ್ಲಿ ಇದೇ ಈಗ ಬೇರೆ ಮೊದಲೇನು ಮಾಡ್ತಾಯಿದ್ರಿ ನೀವು?
ಹಾಂ ಸರ್, ಮೊದಲು ನಾನು ಸ್ಟೂಡೆಂಟ್ ಸ್ಟೂಡೆಂಟ್ ಆದ ತಕ್ಷಣ ನಾನು ಬಂದಿದ್ದೆ ಮೊಬೈಲ್ ಫೀಲ್ಡಿಗೆ.
ಇದಕ್ಕೆ ಬರಬೇಕು ಅಂತ ಯಾಕೆ ಅನ್ನಿಸ್ತು?
ಸರ್, ತಂದೆಯವರು ದಿನಸಿ ಶಾಪ್ ಇತ್ತು, ದಿನಸಿ ಶಾಪು ನೋಡ್ಕೊತಾ ಇದ್ವಿ. ಆ ನಂತರ ದಿನಸಿ ಶಾಪಲ್ಲಿ ನಮಗೆ ನೋಡ್ತಾ ಇದ್ವಿ. ಜೊತೆಗೆ ಮೊಬೈಲ್ ಆಕ್ಸೆಸರೀಸ್ ಬಗ್ಗೆ ಒಂದು ಸ್ವಲ್ಪ ಒಲವಿತ್ತು ಮುಂಚೆಯಿಂದನೂ, ರಿಪೇರಿಯಾಗಿ ಕಲಿಕೆ ಇತ್ತು, ಮೊಬೈಲ್ ಬಗ್ಗೆ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಇತ್ತು. ಜಸ್ಟು ಮನೆಯಲ್ಲಿ ಒಂದು ಮೊಬೈಲ್ ಬೇಕು ಅಂತ ಕೇಳಿದಾಗ ಮೊಬೈಲ್ ಕೊಡಿಸಿರಲಿಲ್ಲ. ಹಂಗಾಗಿ ಇವತ್ತು ಮೊಬೈಲ್ ಮಾರೋಣ ಅಂತ ಆಗಿದ್ದೀನಿ.
ಹೌದು,
ಹಂಗಾಗಿ ಮತ್ತೆ ಕೊಡಿಸಿದ್ರು ಮನೆಯಲ್ಲಿ, ಹಠ ಮಾಡಿ ತಗೊಂಡಿದ್ದು ಮೊಬೈಲ್ ನಾನು ಮನೆಯಲ್ಲಿ ಅವಾಗ. ಈಗ ತುಂಬ ಜನಕ್ಕೆ ಮೊಬೈಲ್ ಕೂಡ ದೇವ್ರ ಶಕ್ತಿ ನನಗೆ ಕೊಟ್ಟಿದ್ದಾನೆ, ಅದಕ್ಕೆ ಏನು ಹೇಳೋಕ್ಕೆ ಇಷ್ಟ ಇಷ್ಟ ಆಗ್ತಿರೋದು.
ಇದಕ್ಕೆ ಸಾಕಷ್ಟು ಸಹಾಯ ಮಾಡ್ತಾ ಇದ್ದೀರಾ.
ಖಂಡಿತ ಸರ್,
ಇದೇ ಇದೇ ಫೀಲ್ಡ್ ಆಯ್ಕೆ ಮಾಡ್ಕೋಬೇಕು ಅನ್ನೋದಕ್ಕೆ ಹೇಳಿದ್ರಿ. ಒಟ್ಟಾರೆ ಮೊಬೈಲ್ ಇದರಲ್ಲಿ ನಿಮ್ಮ ಬಾಳು ಬದುಕನ್ನು ಕಂಡುಕೊಂಡಿದ್ದೀರಾ,
ಹಂಡ್ರೆಡ್ ಪರ್ಸೆಂಟ್ ಸರ್. ಯಾರೇ ಆಗಲಿ ಮೊಬೈಲ್ ಬಿಸ್ನೆಸ್ಸಿಗೆ ಬಂದರೆ ಲಾಸ್ ಇಲ್ಲ. ಹತ್ತು ಸಾವಿರದಿಂದ ಶುರು ಆಗಿ ಎಲ್ಲಿಗೆ ಬೇಕಾದ್ರೂ ತಗೊಂಡೋಗುತ್ತೆ ಮೊಬೈಲ್ ಫೀಲ್ಡ್ ಅನ್ನೋದು. ಜಸ್ಟ್ ಕಲಿಕೆ ಅನ್ನೋದು ಆಸಕ್ತಿ ಇದ್ದರೆ ಮೊಬೈಲ್ ಫೀಲ್ಡಲ್ಲಿ ಏನು ಬೇಕಾದ್ರೂ ಮಾಡ್ಬೋದು, ಬೆಳಿಬೋದು ಅಂತ ಹೇಳ್ತಾ ಇದ್ದೀನಿ. ಇದೊಂದೇ ಫೀಲ್ಡಲ್ಲಿ ಅಂತ ನನಗೆ ಎಕ್ಸ್ಪೀರಿಯನ್ಸ್ ಇರೋದು ಮೊಬೈಲ್ ಫೀಲ್ಡು, ಬೇರೆಯವರಿಗೆಲ್ಲ ಬೇರೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ಶ್ರಮ ಇದ್ದರೆ ಹಂಡ್ರೆಡ್ ಪರ್ಸೆಂಟು ಸರ್ ಹೇಳ್ದಂಗೆ ಯಾವ್ದ್ರಲ್ಲಿ ಬೇಕಾದ್ರೂ ಮುಂದುವರಿಬೋದು ಅಂತ ನಾನು ಹೇಳ್ತಾ ಇದ್ದೀನಿ.
ಬದುಕಿನಲ್ಲಿ ಇದರಿಂದ ಮುಂದೆ ಬಂದಿದ್ದೀರಾ.
ಹಂಡ್ರೆಡ್ ಪರ್ಸೆಂಟು ಸರ್, ಅದರಲ್ಲಿ ಎರಡು ಮಾತಿಲ್ಲ. ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಮೊಬೈಲ್ ಫೀಲ್ಡು
ಇದರಲ್ಲಿ ಸಾಕಷ್ಟು ನೀವು ಸಹಾಯ ಇತ್ಯಾದಿ ಎಲ್ಲ ಮಾಡ್ತಾ ಇದ್ದೀರಾ.
ಹಂಡ್ರೆಡ್ ಪರ್ಸೆಂಟ್ ಈ ಮೊಬೈಲ್
ತುಂಬ ತುಂಬ ನಿಮಗೆ ಧನ್ಯವಾದಗಳು. ಇದೇ ರೀತಿ ಇದು ಮಾಡಿ ಈ ಮೊಬೈಲ್ ಇದರಲ್ಲಿ ನೀವೊಂದು ಬದುಕು ಕಂಡುಕೊಂಡ್ರಲ್ಲ, ನಿಜವಾಗ್ಲೂ ನೀವು ನಾವು ನಿಮ್ಮ ಒಂದು ವೃತ್ತಿಯನ್ನು ನಾವು ಶ್ಲಾಘಿಸಬೇಕು.
ಹಂಡ್ರೆಡ್ ಪರ್ಸೆಂಟ್ ಸರ್, ಖಂಡಿತ ಸರ್.
ತುಂಬ ತುಂಬ ಧನ್ಯವಾದಗಳು ಸಂದರ್ಶನ ಕೊಟ್ಟಿದ್ದಕ್ಕೆ.
ಓಕೆ ಸರ್, ಅಲ್ಲಿಂದ ಬಂದು ನನ್ನ ಒಂದು ಸಂದರ್ಶನ ತಗೊಂಡಿದ್ದಾರೆ, ನಿಮಗೂ ಧನ್ಯವಾದಗಳು.
ನಮಸ್ಕಾರ ಸುನಿಲ್.
ಆಫರ್ ಅಂದರೆ ಏಳುಕೋಟಿ ಮಾರ್ಕೆಟಿಂಗ್. ನಾನು ನಿಮ್ಮ ಸುನೀಲ್, ನಮಸ್ತೆ, ಬಾಬಾಯ್.
ನೀವಿನ್ನು ನಮ್ಮ ವಾಹಿನಿಗೆ ಚಂದಾದಾರರಾಗಿಲ್ಲದಿದ್ದರೆ ಚಂದಾದಾರರಾಗಿ. ಧನ್ಯವಾದಗಳು.